Date seven seven twenty five, place ಕೆಲಸ ಮೇಲಿನ ಮನೆ, ಫೀಲ್ಡ್ ಇನ್ವೆಸ್ಟಿಗೇಟರ್ ನೇಮ್ ಬೆನಕೇಶ್. ಮೇಡಮ್, ನಿಮ್ಮ ಹೆಸರು?
ರಾಜೇಶ್ವರಿ ಕೃಷ್ಣ ಸಿದ್ದಿ.
ನಿಮ್ಮ ಈ ವಯಸ್ಸು ಮೇಡಮ್?
ನಲವತ್ತೈದು.
ಮೇಡಮ್, ಎಲ್ಲಿ ತನಕ ಓದಿದ್ದೀರಾ ನೀವು?
ನಾನು ಫಸ್ಟು ಸಿಕ್ಸ್, ನಂತರ ಎಕ್ಸಾಮ್ ಬರೆದು ಟೆಂತ್ವರೆಗೆ ಕ್ಲೋಸ್ ಮಾಡಿದ್ದೇನೆ.
ಮೇಡಮ್, ನೀವು ಉದ್ಯೋಗ ಏನು ಮಾಡ್ತಾ ಇದ್ದೀರಾ?
ಉದ್ಯೋಗ ನಾನು ಒಂದು ಸೋಷಲ್ ವರ್ಕು ಮಾಡ್ತೇನೆ. ನಂತರ ನಾನು ಈ ಸ್ವಚ್ಛ ವಾಹಿನಿ ಗಾಡಿ ಡ್ರೈವರಾಗಿ, ಚಾಲಕನಾಗಿ ಕೆಲಸ ಮಾಡ್ತಾಯಿದ್ದೇನೆ.
ಆದಾಯ ಎಷ್ಟಿದೆ ಮೇಡಮ್ ನಿಮ್ಮದು?
ಆದಾಯ ಐವತ್ತು ಸಾವಿರ.
ನೀವು ಸೇರಿದ ಜನ ಜನಜಾತಿ ಸಮುದಾಯ ಸಿದ್ದಿ.
ಸಿದ್ದಿ ಕೊಂಕಣಿ ನಮ್ಮದು.
ಮೇಡಮ್, ನೀವು ಪ್ರಸ್ತುತ ನಿವಾಸ ಇದು ಅಡ್ರೆಸ್ ಏನು ಮೇಡಮ್?
ಅಡ್ರೆಸ್ ನಮ್ಮದು ಕೆಳಾಸೆ, ಅರ್ಬೈಲ್ ಮೇಲಿನ ಮೂಲೆ.
ಎಷ್ಟು ವರ್ಷದಿಂದ ಇದ್ದೀರಾ ಮೇಡಮ್ ಇಲ್ಲಿ?
ಇಲ್ಲಿ ನಾನು ಮೂವತ್ತ್ನಾಲ್ಕು ವರ್ಷದಿಂದ.
ಮೇಡಮ್, ಮೊದಲೆಲ್ಲಿದ್ರಿ ನೀವು?
ಮೊದಲೇ ನಾನು ಉಮ್ಮಚ್ಚಿಗೆ ಚಿಪ್ಗೇರಿ ಅಂತೇಳಿ ನನ್ನ ತಾಯಿ ಮನೆ ಅಲ್ಲಿದ್ದೆ.
ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಮೇಡಮ್?
ಕುಟುಂಬದಲ್ಲಿ ನಾವು ಒಟ್ಟು ಐದು ಐದು ಜನ ಇದ್ದೇವೆ. ಅಂದರೆ ಎರಡು ಹೆಣ್ಣು, ಮೂರು ಗಂಡು.
ಓದಿರೋ ಎಷ್ಟು ಜನ ಇದ್ದಾರೆ ಮೇಡಮ್?
ಓದಿರೋರು ನಾವು ಮೂರು ಜನ ಓದಿದ್ದೇವೆ. ಮಗ ಸೆಕೆಂಡ್ ಇಯರು, ಸೊಸೆ ಡಿಗ್ರಿ, ನಾನು ಟೆಂತ್.
ಮನೇಲಿ ಮಾತಾಡೋ ಭಾಷೆ?
ಕೊಂಕಣಿ.
ಕೊಂಕಣಿ. ಸಿದ್ದಿ, ಭಾರತೀಯ ಹಿಂದೂ ಸಿದ್ದಿ.
ಹಿಂದೂ ಸಿದ್ದಿ.
ಮೇಡಮ್, ನಿಮ್ಮ ಸಮುದಾಯದಲ್ಲಿ ನಿಮ್ಮ ಕಮ್ಯುನಿಟಿಲಿ ಇನ್ನೂ ಯಾರಾದರೂ ಕಂಟಿನ್ಯೂ ಮಾಡ್ತೀರಾ ನಾಲೆಡ್ಜು ಪ ಪ್ರಾಕ್ಟೀಸು ಅವೆಲ್ಲ?
ಹಾಂ.